ನಾವು ಸಿದ್ದರಾಮಯ್ಯ ಸಾಹೇಬರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಅಹಿಂದ ವರ್ಗ ನಾಯಕರು ಜೊತೆ ರಾಜ್ಯದಲ್ಲಿ ಈಗ ಏನು ಗ್ಯಾರಂಟಿ ನಾವು ಕಾಂಗ್ರೆಸ್ ಸರ್ಕಾರದಲ್ಲಿ 5 ಗ್ಯಾರಂಟಿ ಘೋಷಣೆ ಮಾಡಿತ್ತು, ಅದು ಎಲ್ಲರೂ ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ದೀನ ದಲಿತರಾಗ್ಬೋದು, ಎಲ್ಲರೂ ಸೇರಿ ಅವ್ರಿಗೆ ಒಳ್ಳೆ ಅನುಕೂಲತೆ ಆಯ್ತಿರೋದ್ರಿಂದ ಸಿದ್ದರಾಮಯ್ಯ ಉತ್ಸವ ಅಂದ್ಬಿಟ್ಟು ಏನು ದಾವಣಗೆರೆಯಲ್ಲಿ ಮಾಡಿದ್ದು ಅದಕ್ಕಿಂತ ಹೆಚ್ಚು ಬೆಂಬಲ ಆಗಿ ಜನ ಸೇರಿ ನಮ್ಮ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಸಭೆ ಮಾಡಬೇಕು ಅನ್ಕ ತೀರ್ಮಾನ ಮಾಡ್ಕೊಂಡಿದೆ ಎಲ್ಲ ಮತದಾರರು, ಎಲ್ಲ ಸಮಾಜದ ಮುಖಂಡರು. ಸದ್ಯಕ್ಕೆ ಈಗ 3 ಕ್ಷೇತ್ರದಲ್ಲಿ ನಮ್ಮ ಅಹಿಂದ ವರ್ಗದ ಜನ, ಅಲ್ಪಸಂಖ್ಯಾತರು, ಹಿಂದುಳಿದವರು ಎಲ್ಲ ಏನು 3 ಕ್ಷೇತ್ರದಲ್ಲಿ ಜೇಬೇರಿ ಮತಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಹೆಚ್ಚು ವಿಶೇಷ ಏನಾದರೂ ನಮಗೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಅಲ್ಲಿ ಹಿನ್ನಡೆ ಅನ್ಕೊಂಡಿದ್ದು ನಾವು ಅತಿ ಹೆಚ್ಚು ಮತಗಳನ್ನ ಜಯಶೀಲರಾಗಿದ್ದರಿಂದ ಸಿದ್ದರಾಮಯ್ಯ ಮತ್ತು DK ಸಾಹೇಬರ ನೇತೃತ್ವದಲ್ಲಿ ಅದಕ್ಕೆ ಹಾಸನದಲ್ಲಿ ಸಭೆ ಮಾಡಿ ಸಿದ್ದರಾಮಯ್ಯನವ್ರಿಗೆ ಒಂದು ಕೃತಜ್ಞತೆ ಹೇಳಬೇಕು ಅಂತ ಎಲ್ಲ ಮತದಾರರು ಮತ್ತು ಕಾರ್ಯಕರ್ತರು, ಎಲ್ಲ ಕ್ಷೇತ್ರದ ಹಿಂದುಳಿದ ವರ್ಗದವರು ಈ ಸಭೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈ ಮೂಲಕ 5ನೇ ತಾರೀಕು ಎಲ್ಲ ಕ್ಷೇತ್ರದ ಮತ್ತು ಮೈಸೂರು ಜಿಲ್ಲೆದ ವರ್ಣಾ ಕ್ಷೇತ್ರದ ಜನಗಳು, ಮತದಾರರು, ಎಲ್ಲ ಕಾರ್ಯಕರ್ತರು, ಎಲ್ಲ ಸಮಾಜದವರು ಅತಿ ಹೆಚ್ಚು ಜನ ಬಂದು ಈ ಸಭೆಯಲ್ಲಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಯಾಕಂದ್ರೆ ಸರ್, ಸಿದ್ದರಾಮಯ್ಯನವ್ರನ್ನ ನೀವು ಎರಡು ಬಾರಿ ಮುಖ್ಯಮಂತ್ರಿ ಮಾಡಿದ್ರೆ ನಿಮ್ಮ ಕ್ಷೇತ್ರದಿಂದ ನಿಮ್ಗೆ ಎಷ್ಟು ಖುಷಿ ಕೊಡ್ತಿಂದ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ನಿಮ್ಗೆ?
ಖುಷಿ ಇದೆ. ನಮ್ಮ ಸಿದ್ದರಾಮಯ್ಯ 2 ಬಾರಿ CM ಆಗಿ ಜನಕ್ಕೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ. ಆಮೇಲೆ ಈ ಗ್ಯಾರಂಟಿ ಹೋದ್ ಸರಿ ಏನು 158 60 ಗ್ಯಾರಂಟಿಗಳು ಕೊಟ್ಟು ಅದು ಪೂರೈಸಿ ಈಗ 5 ಗ್ಯಾರಂಟಿಲಿ ಕೊಟ್ಟರು ಅಂತೇಳಿ ತುಂಬ ಜನ ಬಡವರಿಗೆ ತುಂಬ ಅನುಕೂಲ ಆಗಿದೆ. ಈಗ ಪ್ರತಿಯೊಂದು ಮನೆಯಲ್ಲಿ ಏನು ಅನುಕೂಲ, ಯಾರ ಮನೆಯಲ್ಲಿ ಆರೋಗ್ಯ ಅಂತೂ ಇಲ್ಲ, 2000 ರೂಪಾಯಿ ಕೊಟ್ರಿಂದ ಎಷ್ಟು ಹೆಲ್ಪ್ ಆಗಿದೆ. ಒಂದು ಶುಗರು, BP, ವಯಸ್ಸಾದವರು ಯಾರು ನೋಡ್ಕೊಂಡಿಲ್ಲ ಅಂತ ತಂದೆ ತಾಯಿಗಳಿವೆ, ಅವ್ರ ಮಕ್ಕಳು ಬರಲಿಲ್ಲ ಅಂದ್ರೆ ಅವರೇ ತಗೊಂಡೋಗ್ತಾರೆ. ಇದೆಲ್ಲ ತುಂಬ ಅನುಕೂಲ ಆಗಿದೆ ಬಡವ್ರಿಗೆ. ಈ ಮಾರ್ಗದಲ್ಲಿ ಸಭೆ ಮಾಡಬೇಕು ಅಂತ ಎಲ್ಲರೂ ಕೂಡ ತೀರ್ಮಾನ ಮಾಡಿ ಎಲ್ಲ ಅತಿ ಹೆಚ್ಚು ಜನ ಬರಬೇಕು ಅಂತ ತಾವು ತಮ್ಮಲ್ಲಿ ಈ ಮೂಲಕ ತಿಳಿಸ್ತಾ ಇದ್ದೀವಿ.